ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂಥ ರಾಷ್ಟ್ರೀಯ ಹೆದ್ದಾರಿಗಳು ಪಾಸಾಗ್ತವೆ. ಒಂದು ಬೆಂಗಳೂರು ತಿರುಪತಿ ಮತ್ತು ಇನ್ನೊಂದು ಬೆಂಗಳೂರು ಮದನಪಲ್ಲಿ ರೋಡಲ್ಲಿ. ಈಗಾಗಲೇ ಚತುಷ್ಪಥ ರೋಡ್ ಆಗಿರೋದ್ರಿಂದ ಎರಡೂ ನಿತ್ಯ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ವೆಹಿಕಲ್ಸು ಈ ರೋಡ್ಸಲ್ಲಿ ಪಾಸ್ ಆಗ್ತವೆ. ಅದೇ ರೀತಿ ಈ ಈ ಸ್ಟ್ರೆಚ್ಚಲ್ಲಿ ಮೋರ್ ದೆನ್ ಒಂದು ನೂರು ಕಡೆ ಮೀಡಿಯನ್ ಓಪನ್ ಇದೆ, ರೋಡ್ಗೆ ಸೆಂಟ್ರಲ್ ಮೀಡಿಯನ್ ಓಪನ್ ಇದೆ. ಈ ರಾತ್ರಿ ಹೊತ್ತಲ್ಲಿ ಓವರ್ ಸ್ಪೀಡಿಂಗ್ ಅದು ಹೋಗುವಂಥ ವೆಹಿಕಲ್ಸ್ಗೆ ಸ್ಪೀಡ್ ಕಂಟ್ರೋಲ್ ಮಾಡ್ದಿರ ತುಂಬ ಅಪಘಾತಗಳಾಗ್ತದೆ. ಜಿಲ್ಲೆನಲ್ಲಿ ಹೋಲಿಕೆ ಮಾಡಿಕೊಂಡ್ರೆ ಪ್ರತಿ ವರ್ಷ ಒಂದು ಇನ್ನೂರು ಆಕ್ಸಿಡೆಂಟ್ಸ್ ಆಗ್ತಾಯಿದೆ. ಅದರಲ್ಲಿ ನೂರಕ್ಕಿಂತ ಹೆಚ್ಚು ಜನ ಇದರಲ್ಲಿ ಮರಣ ಹೊಂದ್ತಾ ಇದ್ದಾರೆ. ಸೊ ನಾವು ಇದನ್ನು ಈ ಸ್ಪೀಡ್ ಕಂಟ್ರೋಲ್ ಮಾಡೋ ಸಂಬಂಧಪಟ್ಟಂಗೆ ಈಗ ನಮ್ಮ A D G P Alok Kumar ಸಾಹೇಬರು, Commissioner for Road Safety and Transport ಅವರು ಒಂದು ಈಗ ನಮಗೆ ಸ್ಪೀಡ್ ರ್ಯಾಡರ್ ಗನ್ಸ್ನ ಎಲ್ಲ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ಎರಡು ಹೈವೇಗೂ ನಮಗೆ ಈಗ ಒಂದು ಆರು ಮಿಷನ್ ಬಂದಿದೆ. ಇದರಲ್ಲಿ ಇವತ್ತು ಪ್ರಾಯೋಗಿಕವಾಗಿ Mulbagalಲ್ಲಿ ನಾವು ಇವತ್ತು ಟೆಸ್ಟ್ ಮಾಡಿದ್ವಿ. ಅದರಲ್ಲಿ ಒಂದು ಎರಡು ಮೂರು ಕಿಲೋಮೀಟ್ರಿಂದ ರೇಂಜಲ್ಲಿ ಬರುವಂತಹ ಯಾವುದೇ ಸ್ಪೀಡಿಂಗ್ ವೆಹಿಕಲ್, ಈಗ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಎಂಬತ್ತು ಕಿಲೋಮೀಟರ್ ಸ್ಪೀಡ್ ಇದೆ, ಆ ಸ್ಪೀಡ್ ದಾಟಿ ಬರುವಂಥ ವೆಹಿಕಲ್ನ ಆಟೋಮೆಟಿಕ್ ಆಗಿ ಕ್ಯಾಪ್ಚರ್ ಆಗುತ್ತೆ. ಆ ನಂಬರ್ ಪ್ಲೇಟ್ ಕ್ಯಾಚ್ ಆದಮೇಲೆ ಅವ್ರಿಗೆ ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಫೀಸು ಫೈನ್ ಚಲಾನು ಸಹ ಅವ್ರಿಗೆ ಹೋಗ್ತಾ ಇದೆ. ಇವತ್ತು ನಾವು ಈಗ ದೇವರಾಯ ಸಮುದ್ರ ಮತ್ತು ನಮ್ಮ Mulbagal ಟೌನ್ ಹತ್ರ ಪ್ರಾಯೋಗಿಕ ಟ್ರೈ ಮಾಡಿದ್ವಿ. ಈಗ ನಮ್ಮ ಆರು ತಾಲೂಕುಗಳಲ್ಲಿ Malur, K G F, Bangarapete ಅದು ಎಲ್ಲ ತಾಲೂಕುಗಳಲ್ಲಿ ಇದನ್ನು ಮಾಡಿದ್ದೀವಿ. ಇದರಿಂದ ಒಂದು ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸೋದು, ಎರಡನೇದು ಆಕ್ಸಿಡೆಂಟ್ಸ್ನ ಕಡಿಮೆ ಮಾಡೋದು, ಮೂರನೇದು ಇದು ನೈಟ್ ವಿಷನ್ ಲೇಸರ್ ಇರೋದ್ರಿಂದ ನೈಟ್ ಹೊತ್ತು ಸಹ ನಾವು ಫಿಕ್ಸ್ ಮಾಡಿಬಿಟ್ರೆ ಯಾವುದ್ಯಾವ್ದು ಸ್ಪೀಡಿಂಗ್ ವೆಹಿಕಲ್ ಹೋಗ್ತಾ ಇದೆ ಅದೆಲ್ಲ ಸಹ ಆಟೋಮೆಟಿಕ್ ಇದರಲ್ಲಿ ಕ್ಯಾಪ್ಚರ್ ಆಗುತ್ತೆ. ಸೊ ನನ್ನ ಮನವಿ ಏನಂತ ಹೇಳಿದ್ರೆ, ಈಗ ಸಾರ್ವಜನಿಕರು ಈ ಮೀಡಿಯನ್ಸ್ ಎಲ್ಲೆಲ್ಲಿದೆ ಮತ್ತು ಸ್ಪೀಡು ಎಂಬತ್ತು ಕಿಲೋಮೀಟ್ರು ಇದ್ದರೂ ಸಹ ರಸ್ತೆನ ತುಂಬ ಜಾಗರೂಕತವಾಗಿ ಯೂಸ್ ಮಾಡಬೇಕಾಗಿದೆ. ಈಗ ಇದರಲ್ಲಿ ನಮ್ಮ ಪೊಲೀಸರಿಗೆ ಈಗಾಗಲೇ ಟ್ರೈನಿಂಗ್ ಆಗಿದೆ ಸೆಂಟ್ರಲ್ ರೇಂಜಲ್ಲಿ. ನಾವು ಇನ್ಮೇಲೆ ಪ್ರತಿನಿತ್ಯ ಈ ಆ್ಯಡ್ ಅವರ್ಸಲ್ಲಿ ಈ ಅಭಿಯಾನ ಮುಂದುವರಿಯುತ್ತೆ. ಇವತ್ತು ಪ್ರಾಯೋಗಿಕವಾಗಿ ಆರರಿಂದ ಹತ್ತು ಕೇಸ್ ಇವತ್ತು ನಾವು ಮಾಡಿದ್ವಿ ಮಿಷನ್ಸಿಂದ. ಮಿಷನ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇದರ ಉದ್ದೇಶ ಜನರ ಒಂದು ಪ್ರಾಣಗಳನ್ನ ನಾವು ಕಾಪಾಡಬೇಕು ಅಂತೇಳಿ. Thank you.